ಇಪ್ಪತ್ತೊಂದು ಅಂತೀಯಲ್ಲ, ಕೈಯಾಗಿ ನಾವು ಕಾಲ ನಾವು ಇಪ್ಪತ್ತಾದ ಬಳ್ಳು ಇನ್ನೊಂದು ಜೋ ಮನೆ ಇಟ್ಕೊಂಡಿದ್ದಲ್ಲ, ಜೋ ಬರದುತ್ತಾನ ಅದನ್ನ ಎಣಿಸ್ಕೊಂಬಿಟ್ಟೆ ಇಪ್ಪತ್ತೊಂದು ಅಂತ.
ಹಾ. ಮಿಸ್ಟರ್ ಪುಂಡಿಪಲ್ಲೆ, ಅಲ್ಲಿ ಏನು ದವಾಖಾನೆಗೆ ಒಯ್ದಿನಿ, ಆ ಆಟೋದವ್ರಿಗೆ ಕಿವಿ ಕಟ್ಟಿ
ಏ ದಡ್ಡ, ಇಪ್ಪ ಇಪ್ಪತ್ತೊಂದನೇ ವಾರ್ಡ್ ಅಂದೆಲ್ಲ.
ಅಲ್ಲಿ ಹುಡುಕ್ಯಾಡಾರ ಮಂದಿ ಹೋಗಿ ಸಿಕ್ಕಾಗಿಲ್ಲ. ನೀ ಕೈತರಿಗೆ ಕೂತಿರತ್ತ ಬಾಗಲ ಹಾಕೊಂಡು ಅದು ಬಾಗಲ ಮೂರ್ ತೆಗ್ದಾರ ಅಂತ ಹೇಳಿದ್ರು.
ಅಲ್ಲ, ತಲೆ ತಲೆ ಹೊಡ್ಕೊಂಡತಿ ಆಟೋದಾಗ ಅದಾನಂತ ತೋರ್ಸಕ್ ಬೇಡ ಕುಡ್ ಕುಡುಪಲಿನ.
ಹ್ಮ್. ಅಲ್ಲ ಅಲ್ಲ, ಅದೇ ಎಲ್ಲಾರು ಅಂದ್ರೆ ಧಾರವಾಡದಾಗ ಬಾಳ ಮಂದಿ ಹೋಗಿ ಫೋನ್ ಹಚ್ಚಾರ ನನಗ, ಸರ್ ಕುಂಡಿಪಲ್ಲಿ ಎಲ್ಲದಾರ್ರಿ, ಕುಂಡಿಪಲ್ಲಿ ಎಲ್ಲ ಕಾಣಲಾಗ್ಯಾರ ಅಂತೇಳಿ. ಅಲ್ಲ, ಈಗ ಏನ್ ಡಿಸ್ಚಾರ್ಜ್ ಮಾಡಿದ್ರ ಅವ್ರು?
ಯಾರ?
ಡಾಕ್ಟರ್ ಡಿಸ್ಚಾರ್ಜ್ ಮಾಡಿದ್ರ ಮೆಂಟಲ್ ಹಾಸ್ಪಿಟಲ್
ಏ ದಡ್ಡ, ನೀನ್ ಸೇರಿಸಿದ್ರೆ ನೀನ್ ಡಿಸ್ಚಾರ್ಜ್ ಮಾಡಿಸ್ಬೇಕಾ ನೀನು?
ಯಾರು? ಇಲ್ಲ ಇಲ್ಲ ಇಲ್ಲ, ಅವ್ರ ಅಂದ್ರು ಇಲ್ರಿ ಸ್ವಲ್ಪ ಪೂರಾ ಇದು ಆಗ್ಯಾನ ಅಂತ ಹೇಳಿದ್ರು. ಮಿಸ್ಟರ್ ಕುಂಡಿಪಲ್ಲಿ, ಈಗ ಅಲ್ಲಿ ದವಾಖಾನೆ ಕೂತೆ ಏನ ಅನಂತ್ ಕುಮಾರ್ ಹೆಗಡೆ ಬೈದಿರೇನ?
ಏ tell me tell me tell me mister.
ಹ್ಮ್. ಅಲ್ಲ, ಈಗ ಕರ್ನಾಟಕ ಜನ ಏನಲ್ಲತ್ತಾರ, ಪುಂಡಿ ಪಲ್ಯ ಅನ್ನೋ ಹೆಸರು ಪೂರಾ ಜೀರೋ ಆಗ್ಬಿಟ್ಟದ್ರಿ. ಏನಿದ್ರು ಶಕ್ತಿ ಕುಮಾರ್ ಅಟ್ಟೆ ಹೈಲೈಟ್ ಈಗ ಕರ್ನಾಟಕದಾಗ.
ಹೌದಾ?
ಹಾ, ಯಾರು ಕೇಳ್ತಾರ, ಯಾರು ಏ ಯಾರು ಈ ಕುಂಡಿ ಪಲ್ಯ ಏನ್ ಕುಂಡಿ ಪಲ್ಯ ಅಂದ್ರು, ಅಂದ್ರ ಕುಂಡಿ ಪಲ್ಯ, ಮೆಂತೆ ಪಲ್ಯ, ಅದ್ರಗಿದ್ದಿ ಪಲ್ಯ ಎಲ್ಲ ಆಗ್ಯಾರ ಅಂತ ಹೇಳಿ.
ಹ್ಮ್.
ಹಾ ಹಾ ಹ್ಮ್.
ಏಯ್ ಏ ಅಲ್ಕಟ್ಟ ಅಲ್ಕಟ್ಟ, ಅದಗಿತ್ತಿ ಪಲ್ಯ ಅಂತದದು.
ಅದ್ರಗಿದ್ದಿ ಪಲ್ಯ ಹೊಲ್ದಾಗ ಸಿಗ್ತದಲ್ಲ.
ಏಯ್ ಪುಂಡಿ ಪಲ್ಯ ಪುಂಡಿ ಪಲ್ಯ ಓಕೆ,
ಹಾ ಹಾ
ಮೆಂತೆ ಪಲ್ಯ ಓಕೆ, ಅದ್ರಗಿತ್ತಿ ಪಲ್ಯ ಯಾಕೆ?
ಹಾ. ಇಲ್ಲ ಇರ್ಲಿ, ಈಗ ಎಲ್ಲಾರು ಅದೇ ಅಂತಾರ. ಈಗ ಏನ್ರಿ ಸರ ನಿಮ್ ದೋಸ್ತ್ ಎಲ್ಲಿ ಗಪ್ಪೆ ಆಗ್ಯಾನ ಗಪ್ಪೆ ಆಗ್ಯಾನ ಅನ್ನತ್ತಾರ.
ಹಾ.
ಹ್ಮ್, ಅದ್ನ ಅಂದ ಇಲ್ಲ ಹೇಳ್ರಿ, ಅವ್ರ ನಾ ಇದ್ದಾಗ ನಾನೇ ತಂದವ್ ಮಾರ್ಕೆಟಿಗೆ ಕುಂಡಿ ಪಲ್ಯಾಗ. ಮೊದಲು ನನ್ನಿಂದೇ ಹೆಸರು ಮಾಡ್ಕೊಂಡು ಎಲ್ಲಾ ಕಡೆ ಸೆಲ್ಫಿ ಗಿಲ್ಫಿ ಇದು ಈಗ ಕುಲಿಪಿಲಿ ಸಿಗಲಾಗ್ಯದ ಅಂತ ಹೇಳಿ.
ಏ ಆಯ್ತಪ್ಪ, ಇರ್ಲಿ. ನೀ ಇದನ್ನ ಯಾಕೆ ತಗೊಂಡಿ ನೀನು?
ಯಾವ್ದು?
ಬೈದ್ಯನಾಥಂದ ಇದ್ರದ ಅಶ್ವಗಂಧಾರಿಷ್ಟ ಯಾಕೆ ತಗೊಂಡಿ?
ಏನದು ಬೈದ್ಯನಾಥಂದ?
ಅಶ್ವಗಂಧಾರಿಷ್ಟ ಯಾಕೆ ತಗೊಂಡಿ?
ಹಾ, ಎಲ್ಲಿ ಹಚ್ಕೊಳ್ಳೋದು?
ಏ ಕುಡಿಯೋದದ, ನೀನು ನರ ದೌರ್ಬಲ್ಯ ಆಗೈತಿ ಅಂತಂದೇಳಿ ತಗೊಂಡೆ ಅಂತ ಡಾಕ್ಟರ್ ಹೇಳಿದ್ರು.
ಒಂದ್ಸರಿ ಬಂದ್ ನೋಡ್ಲಾ, ಓಡಾಡಿ ರಾತ್ರಿ ಬರ್ತಾನ.
ಏ ದಡ್ಡ, ಹಂಗಲ್ಲೋ, ಗುಡಿಗಾರ ಅಂತ ಡಾಕ್ಟರ್ ಹೇಳಿದ್ರು.
ಹಾ.
ಅಶ್ವಗಂಧಾರಿಷ್ಟ ಕೊಟ್ಟೆ ಅವನಿಗೆ, ಅವನಿಗೆ ನರಗಳ ದೌರ್ಬಲ್ಯ ಆಗಿದೆ, ಹಿಂಗಾಗಿ ಬಂದದ್ದ ಮೆಂಟಲ್ ಹಾಸ್ಪಿಟ್ಲ್ಗೆ.
ಹ್ಮ್ ಹ್ಮ್.
ಅಲ್ಲಿ ನರರೋಗ ನರರೋಗ ತಜ್ಞರು ಅಂತ ಇತ್ತಲ್ಲ ಬೋರ್ಡ್.
ಅದೇ ಅಂದ್ರ ಅಲ್ಲಿ ನನಗ ಏನಂದ ಆಟೋದಾಗ ಮಕ್ಕೊಂಡಿದ್ದಲ್ಲ, ಒಯ್ಲಕತ್ತಿದ್ದಲ್ಲ.
ನಾವು ಧಾರವಾಡದಾಗ ಓದ್ಬೇಕಾರ ಧಾರವಾಡ ಓದ್ಬೇಕಾರ ಭಾಳ ಮಂದಿನ ಅಲ್ಲಿಗೆ ಬೆಳಗಾವ್ ರೋಡಿಗೆ ಕಳಿಸ್ತಿದ್ವಿ.
ಹಾ ಹಾ.
ನೀವು ಹೋಗಿ ಹುಚ್ಚ ಅದ್ರ ಮುಂದೆ ನಿಂತು ಬಿಟ್ಟಿಯಲ್ಲ, ಆಸ್ಪತ್ರೆ ಮುಂದನ.
ಮತ್ ದವಾಖಾನೆಗೆ ಒಯ್ಬೇಕಲ್ಲ, ಮಂದಿಗೆ ಹೇಳ್ಬೇಕಲ್ಲ ಅಲ್ಲಿ ಏನಾಗ್ಯದ ಪುಂಡಿ ಪಲ್ಯ ಐತಿ, ಮತ್ತೆ ಒಯ್ ದವಾಖಾನೆ ಅಡ್ಮಿಟ್ ಮಾಡಂದ್ರು.
ನಾನು ಪಾಪ ಅಲ್ಲಿ ಆಸ್ಪತ್ರೆಯಿಂದ ಹೊರಗೆ ಹೊಳ ಹೊರ ಬಂದು ತಪ್ಸ್ಕೊಂಬಂದು ಮಾಡ್ಯ ಮಾಡಕತ್ತಾರಲ್ಲ, ಅವ್ರು ಯಾರು ಹಿಡ್ಕೊಂಡು ಹೋಗಿ ಬರುವಲ್ರಿ ಇವನ್ನ ಅಂತ ನಾನಂದೆ.
ಹ್ಮ್.
ಮತ್ತೇನು ಆರಾಮಾಗೇನಪ್ಪ ಈಗ?
ಯಾ- ಅಲ್ಲ, ದವಾಖಾನೆ ಇದ್ದಾವ್ ನೀ, ನಾ ಆರಾಮಕ್ಕಿನಿ.
ಎಲ್ಲೋ
ಇರ್ಲಿ, ಅದು ತಲೆಗ್ ಶಾಕ್ ಅದು ಕೊಟ್ರ ತಲೆಗ್ ಕರೆಂಟ್ ಅದು.
ಅಲ್ಲ ಆಸ್ಪತ್ರೆ ಅಲ್ಲ ಆಸ್ಪತ್ರೆ ಹೋಗಿಲ್ಲ, ಆರಾಮಾಗೇನಪ್ಪ
ಇಲ್ಲ ಇರ್ಲಿ, ಅದೇ ಕಡಿದದು ಮಾಡಕ್ ಹೋಗ್ಬೇಡಪ್ಪ.
ಅಂದ.
ಈಗ ಎಂ ಪಿ ಎಲೆಕ್ಷನ್ ಆಗುತ್ತ, ನೀನ್ ಹೊರಗ್ ಬಿಡಂಗಿಲ್ಲ. ಯಾಕಂದ್ರೆ
<laughs> ಏ
ಪ್ರಧಾನಮಂತ್ರಿ ಆಕಾರ. ಹ್ಮ್
ಏ ನೀನ ನಿಂತು ಬಿಡ ಶಕ್ತಿ.
ನಿನ್ನೆ ಅನಂತ್ ಕುಮಾರ್ ಹೆಗಡೆ ಅವ್ರು ಕೇಳಕತ್ತಿದ್ರು.
ಅಲ್ಲೋ ಶಕ್ತಿ, ನೀನ ನಿಂತು ಬಿಡ ಎಲೆಕ್ಷನ್ಗೆ.
ಹ್ಮ್ ಹಾ ಯಾರ್ ನಾನ್ ಇದ್ರ ನಂದು ನಿಂದು ಇಬ್ರು ನಿಂದ್ರು.
ಏ ರಾಜ್ಯಾದ್ಯಂತ ವಲ್ಪ ಮರಿಯ, ನಿನ್ನ ನಿನ್ನಿದು ಏನು ನೀ ಅಂದಿಲ್ಲ ನನ್ನಿಂದನ ಕುಡುಪ್ಲಿ ಆಗ್ಯಾನ ಅಂತ ಹೇಳಿಲ್ಲ.
ಹೌದಾ? ನೀವು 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 ಉಡುಪಿಯವರ ನಿಮ್ ಸಾಂಬಾರ್ ಮಾಡ್ಕೊಂಡ್ ಹೇಳ್ರಿ, ನನ್ನಿಂದ ನೀವು ಫೇಮಸ್ ಆಗಿದ್ದು.
ಆಗ್ಲಪ್ಪ, ಅಲ್ಲಪ್ಪ ನೀನ ದೊಡ್ಡ ಅಲ್ಲಪ್ಪ ನೀನ ದೊಡ್ಡನಾಗ ನನಗೇನಿಲ್ಲ, ನಾನು ದೊಡ್ಡನಂತ ನಾ ಎಲ್ಲಿ ಹೇಳ್ಕೊಂಡನಿ?
ಈಗ ನಾ ಆದ್ರೂ ಈಗ ಟ್ರೋಲ್ ಆಗತೀನಿ ಫುಲ್. ಎಲ್ಲಾ ಜನ ಏ ಶಕ್ತಿ ಕುಮಾರ್ ಶಕ್ತಿ ಕುಮಾರ್ ಅಂತಾರ. ಈಗ ಎಲ್ಲಾರು ಅಂತಾರ ಕುಂಡಿಪಲ್ಲಿ ಇಲ್ರಿ ಸರ, ಕುಂಡಿಪಲ್ಲಿ ಏನೋ ಗಪ್ಪಿ ಆಗ್ಯಾರಲ್ಲ ಅಂತಾರ. ನಾ ಅಂದೆ ಶಕ್ತಿ ಕುಮಾರ್ರೇ ಕುಂಡಿಪಲ್ಲಿ ಹೀರೋ ಮಾಡಿದ್ದ ನಾ.
ನನ್ನ ಹೆಸರು ಹೇಳಕ್ಕೂ ನಿನಗೆ ಹೆದರಿಕೆ. ಕುಡಪಲ್ಲಿ ಅಂತ ಹೇಳುವಲ್ಲಿ, ಕುಡಪಲ್ಲಿ ಅಂತ ಹೇಳುವಲ್ಲಿ.
ಯಾಕ ನಾ ಯಾಕೆ ಕುಡ್ಪಲ್ಲಿ ಅಂತ ಗುಂಡಿಪಲ್ಲಿ ಅಂತೀನಿ, ನೀ ಕುಂಡಿಪಲ್ಲಿ ಅಂತೀಯ. ನೀನ್ ಶಕ್ತಿ ಗಮಾರ್ ಅಂತ ಹೇಳಕತ್ತಿಯಲ್ಲಪ್ಪ.
ಮತ್ ನೀ ಕುಂಡಿ ಪಲ್ಲಿ ಅಂದಪ್ಪ, ಮತ್ ನಾ ಗಮಾರ ಅಂದೆ.
ಹಾ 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 ಅಲ್ಲ, ಅದೇನ್ ಅಂಟಿ ಜೊತೆ ಹೋಗಿ ಕಂಟ್ಯಾಕ್ ಕೂತಿದ್ದ ವಿಡಿಯೋ ನನ್ನ ಹತ್ರ ಐತಿ.
ಹ್ಮ್
ಸೋಮವಾರ ಇದು ಬರು ಸೋಮವಾರ ದಿವಸ ಸಂಜೆ ಎಂಟು ಗಂಟೆಗೆ ರಿಲೀಸ್. ಫೇಸ್ಬುಕ್, ಯೂಟ್ಯೂಬ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ನಾಗ ಫುಲ್ ಪೂರಾ.
ಈಗ ಅಲ್ಲೋ ಅಲ್ಲೋ ನಿನ್ನ ಹತ್ರ ಬರೀ ಕಂಟಾಗಿದ್ದದ್ದೈತಿ, ನನ್ನ ಹತ್ರ ಒರಿಜಿನಲ್ ಇದ್ದದ್ದು ಒಂದು ಐದಾರು ಅದಾವ ಅವು.
ಹ್ಮ್ ಯಾರ್ದು?
ಅವ ಅದ್ ನೀ ಹೇಳಿದಲ್ಲ ಅವ ಅದಾವ ಒರಿಜಿನಲ್, ಇನ್ನೂ ಚಲೋ ಚಲೋ ಅದಾವ.
ನೀನು ನೀನು
ಹ್ಞೂನ ಆರು ಸಿ ಡಿ ಅದಾವ, ಕಳಿಸ್ಲೆ?
ಈ ಪೇಟ್ ಹಲ್ಕಟ್ಟಿದೀವಿ ಮಾರಾಯನಿ.
ಅಲ್ಲ ಹಲ್ಕಟ್ಟಲ್ಲ.
ಆರ್ ನಾಚಿಕಿಲ್ಲ. ಆರ್ ನಾ ಒಂದೇ ನೋಡಿನಿ.
ಏ ದಡ್ಡ, ನೀನು ನೀನು ಜಾಣದಿಯ ದಡ್ಡದಿಯ ನೀನು?
ಹಾ ನಾ ಜಾಣಿದ್ದಲೇ ಹಿಂಗದೀನಿ.
ಮ ನೀ ಗಂಡಸ ಹೌದಲ್ಲ?
ಹೌದು.
ನನ್ ಗಂಡಸರು ಮಾಡೋ ಕೆಲಸ ಮಾಡಿರ್ತಾರ. ಈಗ ನಾನು ಸಿ ಡಿನ ಕಳಿಸ್ತಾನೆ.
ಇರಲ್ಲ, ಹ್ಯಾಂಗ್ ಮಾಡೋದು ತೀರಾ ಗಂಟೆ ಗಂಟೆ ಗ್ಯಾಸ್ ಚಲೋ.
ಅಲ್ಲೋ ಈಗ ನಾ ಸಿ ಡಿ ಕಳಿಸ್ತಾನೆ, ನಿನ್ನ ದಮ್ಮದ್ರ ನಿನ್ನ ಇದ್ರ ಬಿಡ್ಬೇಕು ನ್ಯೂಸ್ನಾಗ.
ನೀನು ಅದಾವ.
ಹಾ ನೀನು ನಿನ್ನ ಹತ್ರ ಇರೋದು ಮೊದಲು ಬಿಡಿ ಈಗ.
ಏ ಹುಚ್ಚ ಒಯ್ದ ಅದು ಹಿಂಗ್
ಏ ಅಲ್ಲೋ ಈಗ ಹುಚ್ಚ ಅನ್ಬೇಡ, ಮತ್ ನೀ ಹುಚ್ಚನ್ ಕುಟಾಗ ಮಾತಾಡ್ತಾರ ಅಂದ್ ನಿನ್ನ ಹಿಡ್ಕೊಂಡು ಹೊಡೆದ್ ಬಿಡ್ತಾರ ಜನ.
ಹಾ
ಏನ ಅವ್ರ ಕುಟ ಯಾಕೆ ಮಾತಾಡ್ತೀನಿ?
ಅಲ್ಲ, ಈಗ ಅಲ್ಲಿ ಮೆಂಟಲ್ ಹಾಸ್ಪಿಟಲ್ ಇಂದ ಮಾತಾಡತ್ತಿ. ಈಗೇನಪ್ಪ ಅಲ್ಲಿ ಬ್ರೆಡ್ ಗಿಡ್ಡ ಹಾಲ ಚಲೋ ಕೊಡ್ಲತ್ತಾರ ನಿನ್ಗ?
ಈಗ ನಾನು ರಾಣೆಬೆನ್ನೂರು ನಮ್ಮ ಮನೆಯಿಂದ ಮಾತಾಡಕತ್ತೀನಿ. ಹಾ ಆಮೇಲೆ ಅವತ್ತು ನೀನೇನು ಮಾಡಿಯಲ್ಲ ಲೈವ್ ಮಾಡಿದ ದಿವಸ ನಾನು ಸಾಗರ ಕೋರ್ಟ್ನಲ್ಲಿ ಹಾಜರಾಗಿದ್ದೀನಿ, ಮತ್ತು ದಾವಣಗೆರೆ ಫ್ಯಾಮಿಲಿ ಕೋರ್ಟ್ನಾಗ ಹಾಜರಾಗೇನಿ.
ಡಿಸ್ಚಾರ್ಜ್. ಹಾ ಓ ಹೋ ಹೋ ಎಲ್ಲ ಸುಳ್ಳು ಬಿಡು ನಾಟಕ ಎಲ್ಲ.
ಅಲ್ಲಿ ಕೇಳ, ವಕಾಲತ್ ಹಾಕಿದ್ದ ಸರ್ಟಿಫೈ ಕಾಪಿ ಕಳಿಸ್ತೇನೆ ನಿನಗೆ.
ಹಾ ಹಾ ಹಾ
ಕೋರ್ಟ್ನಾಗ ನಾವು ಹಾಜರಾಗಿದ್ದು ವಕಾಲತ್ ಇರ್ತದಲ್ಲ,
ಮತ್ತ ಅಲ್ಲಿ ಯಾರು ಬಂದಿದ್ರು ಮೆಂಟಲ್ ಹಾಸ್ಪಿಟಲ್?
ಅಲ್ಲಿ ನಿಂದೇನಲ್ಲ ಬಿಡ, ನೀನು ಫುಟ್ಪಾತ್ ನೀನು ಎಲ್ಲಿ ತೋರಿಸ್ಲಿಲ್ಲ ನನ್ನ ಆಟೋದಾಗ. ಸುಳ್ಳೆ ಸುಳ್ಳು ಜನ ಸುಳ್ಳು ಅಲ್ಲೋ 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 ಯಾರಾಗ ಏನ್ ಹಾಕಿದ್ರು ಗೊತ್ತಿತ್ತ?
ಚಡ್ಡಿ ಬನ್ನಿ ಹಾಕೊಂಡು ಮಕ್ಕೊಂಡಿ ಅದು ತೋರ್ಸ್ಲೆ ಮಂದಿಗೆ ಅಲ್ಲಿ ಒಳಗ ಇದು ಕಾಣತ್ತದ ಆಟೋದಾಗ ಒಂದು. ಹ್ಮ್
ಆಟೋದಾಗ ಇದು ತೋರ್ಸು ತೋರ್ಸು, ಕುಡುಪ್ಲಿ ವಕೀಲರನ್ನ ತೋರ್ಸು ಅಂತ ಎಲ್ಲರೂ ಹಾಕಿದ್ರು.
ಹಾ ನಾ ಇಂದ ಸುಮ್ನೆ ಪಾಪ ಮರ್ಯಾದೆ ಹೋಗ್ಬಾರ್ದು.
ನೀ ಅಲ್ಲೋ, ನೀನು ತೋರಿಸ್ಲಿಲ್ಲ ಒಂದು.
ಹ್ಮ್
ಏನ್ರಾಗ್ಲಪ್ಪ, ಮಕರ ಸಂಕ್ರಾಂತಿ ಶುಭಾಶಯಗಳು.
ಹಾ ಹಾ ಆಯ್ತು, ನಿಮಗೂ ಕೂಡ ಶುಭಾಶಯಗಳು.
ಈ ಈ ಹೊಡೆದಾಟ ಈ ಹೊಡೆದಾಟ ಜಗಳ ಎಲ್ಲ ಇರಲಿ.
ಈಗ ಬಾಳ ತಲೆ ಕೆಡಿಸ್ಬೇಕು. ಹ್ಮ್
ಈಗ ನೀನು ಆರ್ ಟಿ ಓನ್ ಹಿಡ್ದು okay, P D O ಆಫೀಸ್ಗಳು ಹೋದಿ ಓಕೆ, ಅಕ್ರಮ ಶರ ಇದಾಗ್ತದೆ ಅನ್ನೋದು ಓಕೆ, ಮರಳು ಹಿಡಿದಿದಿ ಓಕೆ, ಭ್ರಷ್ಟಾಚಾರ ಎಲ್ಲ ಮುಕ್ತ ಅಂತ ಹಿಡಿದಿದಿ, ಅದನ್ನು ಲೈಕ್ ಮಾಡೇನಿ.
ಹಾ okay, ಹ್ಮ್ ಮರಳು ಹಿಡಿದೀನಿ. ಹಾ ಮತ್ತ ಹಾ
ನೀ ಎಲ್ಲದಕ್ಕಿಂತ ಹೆಚ್ಚು ನಿನ್ನ ಗಂಡುಗಲಿ ಅನ್ನೋದು ಎದಕ್ಕಪ್ಪ ಅಂದ್ರೆ ಮಳ್ಳಿನ ಲೋಡ್ ಹಿಡಿದಿದ್ದೆಲ್ಲ ಯಾವಂದರಲ್ಲಿ ಯಾವನಾರಲ್ಲಿ. ಮಳ್ಳು ಅಂದ್ರೆ ಉಗ್ರ ಪ್ರತಾಪಿಗಳ ಹಿಡಿಯೋದು ಅದನ್ನು.
ಹೌದೌದೌದು.
ನಮ್ಮಲ್ಲಿ ನಾ ಇಬ್ಬರು ಸಾಯ್ಸ್ಯಾರ, ಇಬ್ಬರು ಬದುಕ್ಯಾರ.
ಹ್ಮ್
ನಮ್ಮಲ್ಲಿ ಟಿಪ್ಪರ ಹೊಡೆದ್ಬಿಟ್ರು. ಸೆವೆಂಟಿ ಬರ್ಕಾ K A seventy bar three zero seventy, ಇದು ಇದ್ರದ್ದು ಹೊಸನಗರದ್ದು ಇದು ಟಿಪ್ಪರ್.
ಹಾ ಹಾ
ಅಲ್ಲಿಂದ ಇಲ್ಲಿ ರಾಣೆಬೆನ್ನೂರಿಗೆ ಬಂದು ಕಾರ್ ಹಿಡಿಯೋಕೆ ಹೋದ್ರೆ ಗಂಗಸಾಪುರದ ಹತ್ರ ಹೊಡೆದು ಬಿಡ್ತು, ಸತ್ರು.
ಹ್ಮ್
ಎಷ್ಟನೇ ತಾರೀಕು? ನಾಲ್ಕು ಬರ್ಕಾ ಡೇಟ್ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ಮೂರು ರಾತ್ರಿ ಹನ್ನೊಂದು ಗಂಟೆಗೆ.
ಹ್ಮ್ ಹಾ
ಇದನ್ನು ಎಫ್ ಐ ಆರ್ ಮಾಡಿದ್ದಲ್ಲ.
ಹ್ಮ್
ನಾನಲ್ಲಿ ಬಾಂಬೆಗೆ ಹೋಗಿದ್ದೆ.
ಹಾ
ಬಾಂಬೆ ಆ ಡೇಟ್ ಬರ್ಕಾ ಬಾಂಬೆಗೆ ಫ್ಲೈಟ್ಗೆ ಹೋಗಿದ್ದೈತೆ ನಾನು.
ಹಾ
ನಾಲ್ಕನೇ ತಾರೀಕು ಬಾಂಬೆಗೆ ಹೋಗಿ ಏಳನೇ ತಾರೀಕು ತಿರುಗಿ ಬಂದ ನಾನು.
ಹ್ಮ್ ಹ್ಮ್
ನಿನಗೆ ಎವಿಡೆನ್ಸ್ ಕೊಡ್ತಾನೆ.
ಹ್ಮ್
ಬಾಂಬೆದಿಂದ ನಾನು ಎಸ್ ಪಿ ಅವ್ರಿಗೆ ಫೋನ್ ಮಾಡಿದೆ, ಏನ್ರಿ ಇದು ಹಿಂಗಾಗಿದೆ, ಪತ್ರಕರ್ತರೆಲ್ಲ ಪತ್ರಕರ್ತರು ನಿನ್ನಂಗೆ ಪತ್ರಕರ್ತರವರು ಅವರು ಸವಣೂರಿನಿಂದ ಹೋಗಿ ಕಾರ್ ತಗೊಂಬಂದಾರ ಪತ್ರಕರ್ತರಿಗೆ ಮಳ್ಳ ಸ್ಮಗ್ಲಿಂಗ್ ಹಿಡಿಯಕ್ಕೆ ರಾತ್ರಿ.
ಹ್ಮ್ ಹ್ಮ್ ಹ್ಮ್
ಆ ಮಳ್ಳಿನ ಲಾರಿ ತಗೊಂಬಂದು ಹೊಡೆದ ಬಿಡದ ಇವ್ರಿಗೆ, ಇಬ್ಬರು ಸತ್ತ ಹೋದ್ರು.
ಹ್ಮ್ ಹಾ
ಸವಣೂರು ತಾಲೂಕು ಜಲ್ಲಾಪುರದವರು, ತ್ರೀ not four ಆಗಿದೆ, ಸಿ ಸಿ ಬಿದ್ದಿದೆ, ನಂಬರ್ ಬಿದ್ದಿದೆ, ಅದನ್ನು ಅಪಘಾ ಅಪಘಾತ ಅಂತ ಮಾಡಿದ್ದಾರೆ.
ಮತ್ ಈಗ ನಾ ನಾ ಅಲ್ಲ ನಾ ಹಿಡ್ದಿನಲ್ಲಪ್ಪ ಹೆಂಗ?
ಈ ಸುದ್ದಿ ಮಾಡೋ ಅಲ್ಲ ಅಲ್ಲ, ಅದಕ್ಕ ನಿನಗೆ ಗಂಡುಗಲಿ ಅಂದದ್ದು.
ಹ್ಮ್
ಮತ್ತ ಹಿಡ್ದದ್ ಕೇಸ್ ಮಾಡಿಸಿಲ್ಲೋ?
ಮಾಡ್ಸಿಲ್ಲ, ಫೈನ್ ಹಾಕ್ಸಿನಿ.
F I F I R ಆಗೈತಾ?
ಹ್ಮ್ ಫೈನ್ ಹಾಕ್ಸಿದೆ.
ಅಲ್ಲ, ಫೈನ್ ಅಂದ್ರೆ ಮಳ್ಳಿನ ಕಿಮ್ಮತ್ ಕೊಟ್ಟು ಒಯ್ಬೇಕು ಅವರು.
ಅದೇ ಅರವತ್ ಸಾವಿರ ರೂಪಾಯಿ ಕಟ್ಟಿದ್ರು.
ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ, ಒಳ್ಳೆ ಕೆಲಸ ಮಾಡಿದೆ,
ಇಲ್ಲ, ನಾ ಗಂಡು ಗಲೀದಂತ ಇಡೀ ಕರ್ನಾಟಕ ಗೊತ್ತದ. ಆದ್ರೆ ಇನ್ನೊಂದು ಬೇಜಾರ್ ಏನಪ್ಪಾ ಅಂದ್ರ, ಕುಂಡಿಪಲ್ಲಿ ನೇರವಾಗಿ ಯಾಕೆ ಶಕ್ತಿ ಕುಮಾರ್ ಟಕ್ಕರ್ ಕೊಡಂಗಿಲ್ಲ ಅಂತೇಳಿ.
ದೇವರು ಒಳ್ಳೇದು ಮಾಡಿ. ಹ್ಞೂ
ಏ ಅವ್ರ ಎಲ್ಲಾರು ಅಂತಾರ ಸರ್, ಅವ್ರಿಗೆ ಮಾತಾಡ್ತಾರ ಇವ್ರಿಗೆ ಮಾತಾಡ್ತಾರ, ನಿಮ್ಗೆ ಯಾಕೆ ಎದರ್ತಾರ ಕುಂಡಿಪಲ್ಲಿ ಅಂದ್ರು.
ಹ್ಞೂ
ನಾ ಅಂದೆ ಇಲ್ರಿ, ನೇರವಾಗಿ ಮಾತಾಡ ಧೈರ್ಯ ಬೇಕ್ರಿ. ಅದು ಧೈರ್ಯ ಎಲ್ಲರಿಗೂ ಬರಂಗಿಲ್ಲ. ನಾ ಹುಟ್ಟತಾನೆ ಧೈರ್ಯ ಬಂದದ ನನಗ, ಡಬಲ್ ಗುಂಡಿಗೆ ಅದಾವ ನನಗ ಡಬಲ್.
ಅಲ್ಲಲ್ಲಿ ಮಡಿಯ ಹೆದರದಲ್ಲಲ್ಲಿ ಎದ್ ಮರಿಯ, ತಮಗೆ ಯಾರ ಬೈದಾಡ್ತಾರನ್ಲಿ?
ಹಾ ಹಾ
ಅಲ್ಲಲ್ಲಿ ತಮಗೆ ಯಾರ ಹೊಡಿದು ಬಿಡಿದು ಬೈಯೋದು ಎನಿಮಿಟಿ ವೈರತ್ವ ಮಾಡ್ತಾರ? ಒಂದ್ ಎರಡು ಎಕರೆ ಹೆಚ್ಚಿಗೆ ಬೇಕಾರೆ ತಗೋ ಹೋಗೋ, ಮತ್ತ್ಯಾಕಪ್ಪ ಸರಿಯಾಗಿ ಮಂತನ ಮಾಡ್ಕೊಂಡು ಹೋಗೋ, ಇಬ್ರು ಅದಾರ ಹೆಂಡ್ರು, ಸರಿಯಾಗಿ ಮಾಡ್ಕೊಂತ ಹೋಗಪ್ಪ ತಮ್ಮ, ನನ್ನ ಸ್ವಸ್ಥನ ಸರಿಯಾಗಿ ನೋಡ್ಕೊಂತ ಹೋಗು ಅಂತ ಹೇಳ್ತೇವೆ ನಾವು.
ಆಯ್ತು. ಹ್ಮ್ ಅಲ್ಲ ಈಗ
ಅಲ್ಲ ಅಲ್ಲಯ್ಯ, ಏ ಈಗ ನೀನು ಏ ಮಿಸ್ಟರ್, ನಾ ಹೇಳತ್ ತಿಳ್ಕೊಳ.
ಹೇಳಯ್ಯ. ಅಯ್ಯೋ ಮಿಸ್ಟರ್ ಹಾ
ಸಂಕ್ರಾಂತಿ ದಿವಸ ಮಾತಾಡ್ತಾನಿ.
ಹ್ಮ್
ತಮ್ಮ ಅನ್ನೋ ಸಲಿಗೆ ಇದೆ ನಿನ್ನ ಮೇಲೆ.
ಹಾ
ನೀನು ಏನು ಮಾತಾಡಿದ್ರು, ನೀನು ಏನು ಬೈದ್ರು ನಾ ತಲೆ ಕೆಡ್ಸ್ಕೊಳೋದಿಲ್ಲ. ಇದಕ್ಕೆ ಸುಮ್ಮನದ. ನೀನು ಅದನ್ನ ಹೆದರ್ಕಿ ಶಕ್ತಿಕುಮಾರ್ ಹೆದರ್ತಾನೆ, ಅವನು ಹಂಗದನೆ, ಕಾಡ್ಗಿಚ್ಚನ್ನು ಕಾಡ್ಗಿಚ್ಚನ್ನು ಕಾಲಿನಲ್ಲಿ ಮೆಟ್ಟಿ ಮೆರೆಯಬಲ್ಲೆ, ಬರಸಿಡಿಲನ್ನು ಬರಿಗೈಲಲ್ಲಿ ಹಿಡಿಯಬಲ್ಲೆ, ಭರ್ಗರಿವ ಪ್ರವಾಹವನ್ನು ಮೆಟ್ಟಿ ತುಳಿಯಬಲ್ಲೆ.
ಅಲ್ಲ, ಜನ ಅನ್ನತಾರಲ್ಲ, ಜನ ಜನ ಜನ.
ಏ ಬಬ್ರುವಾಹನ, ಕುಡುಪಲಿಯನ್ನು ತಡೆಯಲು ಅದವನು ಇರುವನು ಅಂತಂದು ಹೇಳಿ. ಕಳ್ಳ ಅಲ್ಕಟ್ಟ ಹೇಳ ಡೈಲಾಗ್ ನೋಡೋಣ ಇದನ್ನ.
ಆ, ಯಾವುದು?
ಏ ಹೇಳ ಬ- ಏ ಹೇಳಿ ಕೇಳಿಲ್ಲ. ಏ ಶಕ್ತಿ.
ನನ್ನ ನನ್ನ ಎದುರು ನಿಂತು ಮಾತನಾಡ ನನ್ನ ಎದುರು ನಿಂತು ಮಾತನಾಡುವ ಶಕ್ತಿ ಧೈರ್ಯ ನಾಗರಾಜ್ ಕುಂಡಿ ಪಲ್ಯಗಿಲ್ಲ. ಏನಾದ್ರೂ ನನ್ನ ಎದುರು ಬಂದು ನಿಂತರೆ ಅವರು ಅಲ್ಲಿ ಚಡ್ಡಿಯಲ್ಲಿ ಸೂಸು ಮಾಡಿ ಬಿಡುತ್ತಾನೆ.
ಎಲ ಎಲವೋ ಎಲ ಎಲವೋ ಶಕ್ತಿ ಕುಮಾರ, ನಿನ್ನ ಮುಖಗಳನ್ನು ಗಡ್ಡ ಗಿಡ್ಡ ತೆಗೆದು ಮತ್ತು ನಿನ್ನ ಮೇಕಪ್ ಇಲ್ಲದೆ ನೀನು ಪಬ್ಲಿಕ್ಕಿಗೆ ಬಂದರೆ ಜನಗಳು ಓಡಿ ಹೋಗುತ್ತಾರೆ. <laughs> ಯಾ ಯಮನ ಧೈರ್ಯ, ಯಮನ ಡ್ರೆಸ್ ಅನ್ನು ಹಾಕಿಕೊಂಡು ಬಂದಿರುವೆಯಾ?
ಒಣಕು ಮಾರಿ ಹೊಡಿ.
ನಿನಗೆ ಧೈರ್ಯವಿದ್ದರೆ, ನೀನು ಇನ್ನೊಮ್ಮೆ ಗಂಡುಗಲಿಯಾಗಿದ್ದರೆ, ನೀನು ರಾಣೆಬೆನ್ನೂರಿಗೆ ನಮ್ಮ ಕೋರ್ಟ್ ಮುಂದೆ ಗೇಟಿನ ಮುಂದೆ ವಿಡಿಯೋ ಮಾಡಿದ್ಯಲ್ಲ, ಆ ಗಂಡಸ್ತನ ನಿನಗಿದ್ದರೆ ಇನ್ನೊಮ್ಮೆ ಬಂದು ರಾಣೆಬೆನ್ನೂರನ ಗೇಟಿನ ಹತ್ತಿರ ನೀನು ಕುಡಪಲಿಯ ಬಗ್ಗೆ ಮಾತನಾಡಿ ನೋಡು.
ಹಾ. ಹಾ. ಕುಂಡಿಪಲ್ಲೆ, ಈ ಶಕ್ತಿ ಕುಮಾರ್ಗೆ ಸವಾಲಿದೆ.
<laughs> ಮೂರ್ಖ ಮೂರ್ಖ, ಎತ್ತು ನಿನ್ನ ಗಾಂಡೀವ, ತುಕ್ಕು ಹಿಡಿದ ನಿನ್ನ ಗಾಂಡೀವ.
ನೀನು ಏನಂದೆ ನೀನು?
ಹದಿನೆಂಟು ದಿನ ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡಿದ ನಿನ್ನ ಗಾಂಡೀವ ತುಕ್ಕು ಹಿಡಿದಿದೆ. ಅದೇ ಈ ನಾಗರಾಜ್ ಕುಡುಪಲಿ ಯುದ್ಧ ಮಾಡಿದ್ದರೆ ಹದಿನೆಂಟು ನಡೆಯುವ ಅಕ್ಷೋಹಿಣಿ ಏನು ಕುರುಕ್ಷೇತ್ರವನ್ನು ಕೇವಲ ಎಂಟೇ ದಿವಸಗಳಲ್ಲಿ ಮುಗಿದು ಈ ಪಾಂಡವರ ಕೀರ್ತಿಯನ್ನು ಮೆರೆಯುತ್ತಿದ್ದ ಈ ಮಿಸ್ಟರ್ ನಾಗರಾಜ್ ಕುಡುಪಲಿ. ಆದರೆ ನೀನು ಉತ್ತರ ಕುಮಾರನಂತೆ ಬಂದಿರುವ ಶಕ್ತಿ ಕುಮಾರ, ಎತ್ತರಿನ ಗಾಂಡೀವ.
ಕುಂಡಿಪಲ್ಲೆ, ಅದೇ ಅದೇ ನೀ- ನೀನು ನೀನು ನನಗೆ ಸವಾಲ್ ಹಾಕಿದೆಯಲ್ಲ ರಾಣೆಬೆನ್ನೂರಿನ.